ಹಲೋ, ನಮಸ್ಕಾರ ಎಲ್ಲರಿಗೂ. ಬಿಗ್ ಬಾಸ್ ಕೊಟ್ಟಂತಹ ಟಾಸ್ಕ್ ಅಂದರೆ ಮನೆಯಿಂದ ಬಂದಂತಹ ಪತ್ರಗಳನ್ನು ಯಾರ್ಯಾರು ಪಡೆದುಕೊಂಡಿದ್ದಾರೋ ಅದರಿಂದ ಅವರಿಗೆ ಇಮ್ಯುನಿಟಿ ದೊರಕಿದೆ. ಅಂದರೆ ಅವರು ಸೇಫ್ ಝೋನಲ್ಲಿ ಇದ್ದಾರೆ. ಆ ಸೇಫ್ ಝೋನಲ್ಲಿ ಇರುವಂತಹ 6 ಸ್ಪರ್ಧಿಗಳು ಅಂದರೆ ಕಾವ್ಯ, ಮಾಳು, ರಘು, ಅಭಿಷೇಕ್, ರಿಷಾ ಹಾಗೆ ಜಾನುಗೌಡ. ಈ ಒಂದು 6 ಜನ ಸ್ಪರ್ಧಿಗಳು ಈಗ ಕ್ಯಾಪ್ಟನ್ಸಿ ಓಟದಲ್ಲಿದ್ದಾರೆ. ಈ ಕ್ಯಾಪ್ಟನನ್ನು ಸೆಲೆಕ್ಟ್ ಮಾಡೋದು ಜನರು. ಅದು ಯಾವ ರೀತಿ ಅಂದರೆ ಬಿಗ್ ಬಾಸ್ ಮನೆಗೇ ಜನರನ್ನು ಕಳಿಸ್ಬಿಟ್ಟು ಅವರಿಗೆ ಇಷ್ಟವಾದಂಥ 6 ಸ್ಪರ್ಧಿಗಳಲ್ಲಿ ಒಬ್ಬರನ್ನ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡುವ ಒಂದು ಹಕ್ಕನ್ನು ಜನರಿಗೆ ಕೊಟ್ಟಿದ್ದಾರೆ. ಕಾವ್ಯ ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು ಅಥವಾ ಉಳಿದ ಸ್ಪರ್ಧಿಗಳಾಗಿರ್ಬೋದು, ಅವರು ಒಬ್ಬೊಬ್ಬರಾಗಿಯೇ ಹೋಗಿ ಆ ಜನರ ಮುಂದೆ ತಮಗೆ ಏನು ಅರ್ಹತೆ ಇದೆ ಕ್ಯಾಪ್ಟನ್ ಆಗೋದಕ್ಕೆ, ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಅಥವಾ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗೋದಕ್ಕೆ ಏನು ಅರ್ಹತೆ ಇದೆ ಅನ್ನೋದನ್ನು ಹೇಳಿ ಅವ್ರ ಬಳಿ ಓಟ್ ಕೇಳಬೇಕು. ಇದನ್ನು 6 ಜನ ಸ್ಪರ್ಧಿಗಳು ಮಾಡ್ತಾರೆ. ಅದಾದ ನಂತರ ನನಗೆ ಇದರಲ್ಲಿ ನನ್ನ ಪರ್ಸ್ನಲ್ಲಾಗಿ ನನಗೆ ಅನಿಸಿದ್ದೇನೆಂದರೆ, ಇಲ್ಲಿ ಕೆಲವೊಂದಷ್ಟು ಸ್ಪರ್ಧಿಗಳು, 6 ಜನ ಸ್ಪರ್ಧಿಗಳಲ್ಲಿ ಕೆಲವೊಂದಷ್ಟು ಸ್ಪರ್ಧಿಗಳು ತುಂಬ ಓವರಾಗಿ ಕೇಳಿದ್ರೇನೋ, ಓವರಾಗಿ ಮಾಡಿದ್ರೇನೋ, ಜನರು ಬಂದಾಗ ಇರೋದನ್ನು ಬಿಟ್ಟು ಇಲ್ಲದೆ ಇರೋದನ್ನು ಹೇಳಿದ್ರೇನೋ, ಅಥವಾ ತಮ್ಮ ಎದುರಾಳಿ ಸ್ಪರ್ಧಿ ಅಥವಾ ಮನೆಯಲ್ಲಿರುವಂತಹ ಇನ್ನೊಬ್ಬ ವ್ಯಕ್ತಿಯನ್ನು ಕೆಳಗೆ ಹಾಕಿ ಅವರು ಮೇಲ್ ಬರುವಂತಹ ಪ್ರಯತ್ನ ಮಾಡಿದ್ರೇನೋ ಅಂತ ಅನ್ನಿಸ್ತು. ಅದರಲ್ಲಿ ಇನ್ನೊಂದು ವಿಚಾರ ಏನು ಅಂದರೆ, ನಮ್ಮ ಜಾನ್ವಿ ಅವರು ತಮ್ಮ ಫ್ರೆಂಡ್ ಅಥವಾ ಸ್ನೇಹಿತೆ ಏನಿದ್ದಾರೆ ಅಶ್ವಿನಿ ಅವರು, ಅವರು ಬಿಟ್ಕೊಟ್ಟಂತಹ ಒಂದು ಇಮ್ಯುನಿಟಿ ಇವರಿಗೆ ದೊರಕುತ್ತೆ. ಅದನ್ನು ಸ್ಟೇಜ್ ಮೇಲೆ ಹೇಳ್ತಾರೆ, ನನಗೆ ಅಶ್ವಿನಿ ಅವರಿಂದ ಈ ಒಂದು ಇಮ್ಯುನಿಟಿ ಬಂತು, ಸೊ ಕ್ಯಾಪ್ಟನ್ಸಿ ಓಟದಲ್ಲಿದ್ದೀನಿ, ಓಟ್ ಮಾಡಿ ಅಂತ ಕೇಳ್ತಾರೆ. ಅದಷ್ಟೇ ಅಲ್ಲದೆ ಒಬ್ಬ ತಾಯಿಯಾಗಿ ಕೇಳ್ತೀನಿ, ಸೆರಗೊಡ್ಡಿ ಕೇಳ್ತೀನಿ ಅಂತ ಎಲ್ಲ ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡಿದ್ರು, ಎಮೋಷ್ನಲಿ ಜನರನ್ನು ಪ್ರೊವೋಕ್ ಮಾಡಿದ್ರು ಅಂತ ಅನ್ನಿಸ್ತು. ಸ್ವಲ್ಪ ಅದು ಓವರ್ ಅನ್ನಿಸ್ತು. ಅದಾದಮೇಲೆ ನಮ್ಮ ರಿಷಾ ಅವರು ಅಷ್ಟೇ, ಸ್ವಲ್ಪ ಅವ್ರ ಮಾತಾಗಿರ್ಬೋದು, ಅವರು ಯಾಕೆ ಕ್ಯಾಪ್ಟನ್ ಆಗಬೇಕು ಅನ್ನೋದನ್ನು ಬಿಟ್ಟು ಬೇರೆ ರೀತಿ ಆಗಿ ಮಾತಾಡಿದ್ರೇನೋ ಅಂತ ಅನ್ನಿಸ್ತು. ಈ ಒಂದು ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳೇ ಅಂದರೆ ಎಷ್ಟು ಜನ ಸ್ಪರ್ಧಿಗಳಿದ್ದಾರೋ ಅಷ್ಟು ಜನಕ್ಕೂ ಈ ವಾರ ಪೂರ್ತಿ ಒಂದು ವಾರ ಯಾವುದೇ ರೀತಿ ಟಾಸ್ಕ್ ಇರಲ್ಲ. ಒಂದು ವ್ಯಕ್ತಿತ್ವವನ್ನು, ನಿಮ್ಮ ವ್ಯಕ್ತಿತ್ವ ಹೇಗಿದೆ ಅನ್ನೋದನ್ನು ಟೆಸ್ಟ್ ಮಾಡ್ತೀವಿ, ಇದೇ ಒಂದು ಟಾಸ್ಕ್ ನಿಮಗೆ ಅಂತ ನಮ್ಮ ಕಿಚ್ಚ ಸುದೀಪ್ ಸರ್ ಕೂಡ ಹೇಳಿದರು. ಅದೇ ರೀತಿ ಒಂದು ವಾರ ಅವರ ವ್ಯಕ್ತಿತ್ವ ಹೇಗಿದೆ ಅನ್ನೋದ್ರ ಬಗ್ಗೆ ತಿಳಿತಾ ಹೋಗ್ತೀವಿ ನಾವು. ನನಗೆ ಇಲ್ಲಿ ತುಂಬ ಅನಿಸಿದ್ದು ಅಂದರೆ ಈ 6 ಜನ ಸ್ಪರ್ಧಿಗಳಲ್ಲಿ ಮಾಳು, ರಘು ಅವರು ಮತ್ತು ಅಭಿಷೇಕ್ ಅವರು ಹಾಗೆ ನಮ್ಮ ಕಾವ್ಯ ಅವರು ಚೆನ್ನಾಗಿ ಇದುವರೆಗೂ ಆಟ ಆಡ್ಕೊಂಡು ಬಂದಿದ್ದಾರೆ. ಅದಷ್ಟೇ ಅಲ್ಲದೆ ಕ್ಯಾಪ್ಟನ್ ಓಟದಲ್ಲಿ ಇವರು ಇರಬೇಕು ಅನ್ನೋದು ನನ್ನ ಅನಿಸಿಕೆ. ಅದರಲ್ಲೂ ನಮ್ಮ ಕಾವ್ಯ ಅವರಾದರೆ ಒಳ್ಳೆಯದು.
ಆಲ್ರೆಡಿ ರಘು ಅವರಾಗಿದ್ದಾರೆ. ಅಭಿಷೇಕ್ ಸ್ವಲ್ಪ ಇನ್ನೂ ಬರಬೇಕು ಕ್ಯಾಪ್ಟನ್ಸಿ ಓಟಕ್ಕೆ ಅಂತ ಅಂದರೆ ಇನ್ನೂ ಸ್ವಲ್ಪ ಕೊಡಬೇಕು, ಅವ್ರ ಎಫರ್ಟ್ ಇರಬೇಕು. ಕಾವ್ಯ ಅವರು, ಮಾಳು ಅವರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಆದರೆ ಮಾಳು ಅವರು ಸ್ವಲ್ಪ ಡೌನ್ ಇದ್ದಾರೆ, ಆದರೆ ಕಾವ್ಯ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ರಘು ಅವರು ಆಲ್ರೆಡಿ ಆಗಿರೋದ್ರಿಂದ, ಕ್ಯಾಪ್ಟನ್ ಆಗಿರೋದ್ರಿಂದ ಕಾವ್ಯ ಅವರು ಆದರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ಸೊ ನಿಮ್ಮ ಅನಿಸಿಕೆ ಏನು ಹೇಳಿ, ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ. ಅಭಿಷೇಕ್ ಅವರು, ಜಾನ್ವಿ ಅವರು ನನಗೆ ಅಷ್ಟು ಅನ್ನಿಸ್ಲಿಲ್ಲ. ಅದರಲ್ಲೂ ರಿಷಾ ಅವರು ಅಷ್ಟೇ. ಸೊ ಅಷ್ಟಾಗಿ ಕ್ಯಾಪ್ಟನ್ಸಿ ಓಟದಲ್ಲಿ ಇರಬಾರ್ದು ಅಂತಲೇ ಅನಿಸೋದು. ಅದರಲ್ಲೂ ರಿಷಾ ಅವರು ಆಗಿಬಿಟ್ರೆ ಮನೆ ಧ್ವಂಸನೇ ಮಾಡಿಬಿಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಾವ್ಯ ಅವ್ರನ್ನ ವೋಟ್ ಮಾಡಿ ಗೆಲ್ಲಿಸಿ. ಸೊ ಇದು ನಮ್ಮ ಕೈಯಲ್ಲೆಲ್ಲ ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ಅಲ್ಲಿರುವಂತಹ ಜನಗಳ ಕೈಯಲ್ಲಿರೋದು. ನೋಡೋಣ ಇವತ್ತಿನ 9:30 ರಾತ್ರಿಯ ಸಂಚಿಕೆಯಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ, ಕ್ಯಾಪ್ಟನ್ಸಿ ಓಟವನ್ನು ಯಾರು ಗೆಲ್ತಾರೆ, ಯಾರು ಜನರ ಮನಸ್ಸನ್ನು ಗೆದ್ದಿದ್ದಾರೆ ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಹೊಸ ಅಪ್ಡೇಟೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್ ಬಾಯ್.